ನಮ್ಮಪ್ಪ ಯಾವಾಗಲೂ ಹೇಳ್ತಿರ್ತಾರೆ, ಸೆಕೆಂಡ್ ಫ್ಲೋರಲ್ಲಿ ಒಂದು ರೂಮ್ ಇದೆ, ಆ ರೂಮ್ ಡೋರ್ನ ಯಾವತ್ತೂ ಓಪನ್ ಮಾಡಬೇಡ ಅಂತ. ಯಾಕೆ ಓಪನ್ ಮಾಡಬಾರ್ದು? ಓಪನ್ ಮಾಡಿದ್ರೆ ಏನಾಗುತ್ತೆ? ನಾನಿವತ್ತು ಮೇಲೆ ಹೋಗಿ ಆ ರೂಮಲ್ಲಿ ಏನಿದೆ ಅಂತ ಒಂದ್ಸತಿ ಚೆಕ್ ಮಾಡೋಣ. ಹೇಗೋ ಅಪ್ಪನ ಫ್ರೆಂಡ್ ಬಂದಿದ್ದಾರೆ, ಅವರು ಅವ್ರ ಫ್ರೆಂಡ್ ಜೊತೆ ಬ್ಯುಸಿ ಇದ್ದಾರೆ. ಇದೇ ನನಗೆ ಒಳ್ಳೆ ಟೈಮು. ಯಾರಾದರೂ ಬರ್ತಿದ್ದಾರಾ? ಒಂದ್ಸತಿ ಚೆಕ್ ಮಾಡೋಣ. ಇಲ್ಲೂ ಯಾರು ಬರ್ತಾ ಇಲ್ಲ. ಯಾರು ಬರ್ತಾ ಇಲ್ಲ. ಇದೇ ನನಗೆ ಒಳ್ಳೆ ಟೈಮು. ಹೇಗೋ ಅಪ್ಪ ರವಿ ಅಂಕಲ್ ಜೊತೆ ಕ್ಯಾರಮ್ ಬೋರ್ಡ್ ಆಡ್ತಿದ್ದಾರೆ. ಈ ಟೈಮಲ್ಲಿ ನಾನು ಹೋಗ್ಬಿಟ್ಟು ಆ ರೂಮಲ್ಲಿ ಏನಿದೆ ಅಂತ ಒಂದ್ಸತಿ ನೋಡಬೇಕು. ಯಾಕೋ ಕ್ಯೂರಿಯಾಸಿಟಿ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ ನನಗೆ. ಏನಿರ್ಬೋದಪ್ಪ ಆ ರೂಮಲ್ಲಿ? ಏನಾದರೂ ಚಿನ್ನ ಒಡವೆ ಏನಾದರೂ ಇರ್ಬೋದಾ? ಇಲ್ಲ ಅಂತಂದ್ರೆ ವಜ್ರದಿಂದ ಮಾಡಿರೋ ಬಟ್ಟೆಗಳು, ಇಲ್ಲ ವಜ್ರದ ನೆಕ್ಲೆಸ್ಗಳು ಆ ಇದ್ರೂ ಇರಬಹುದು. ಹೇಗಿದ್ರು ಇದು ಹಳೆ ಕಾಲದ ಬಂಗ್ಲೆ, ಇಲ್ಲಿ ಏನಾದ್ರೂ ಪಕ್ಕ ಇದ್ದೇ ಇರುತ್ತೆ. ಚಿನ್ನನೋ ವಜ್ರನೋ ಖಂಡಿತವಾಗ್ಲೂ ಇರುತ್ತೆ. ಈ ಅಪ್ಪಂಗೊಂದು ಬುದ್ಧಿನೇ ಇಲ್ಲ, ಯಾರೋ ಏನೋ ಹೇಳಿದ್ರು ಅಂತ ನಂಬ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಸುಮ್ ಸುಮ್ಮನೆ ಜನಗಳು ಹೇಳೋದಿಲ್ಲ ಅಲ್ವಾ, ಹೋಗ್ಬೇಡಿ ಅಂತ ಅಂದ್ರೆ ಅಲ್ಲಿ ಏನೋ ಮುಖ್ಯವಾದ ವಿಷಯ ಇದೆ ಮತ್ತೆ ವಸ್ತುಗಳಿದಾವೆ ಅಂತಾನೆ. ಅದೇನು ಅಂತ ತಿಳ್ಕೊಂಡ್ರೆ ತಪ್ಪೇನು? ಇನ್ನು ಹಳೆ ಕಾಲದವ್ರ ತರ ಯಾಕೆ ಹಾಡ್ತಾರೆ ಇವರೆಲ್ಲ, ಆ ಶಕ್ತಿ ಈ ಶಕ್ತಿ ದುಷ್ಟಶಕ್ತಿ ಅನ್ಕೊಂಡು. ಈಗಿನ ಕಾಲದಲ್ಲಿ ಯಾವ ದುಷ್ಟಶಕ್ತಿ ಇದೆ? ಎಲ್ಲ ಮನುಷ್ಯರು ಮಾಡಿರೋಂಥದ್ದು. ಈಗಿನ ಕಾಲದಲ್ಲಿ ಎಲ್ಲಿ ಒಳ್ಳೆತನ ಇದೆ? ಕಪಟ, ಮೋಸ, ಸ್ವಾರ್ಥ ಇದೇ ತುಂಬಿದೆ. ಅದಕ್ಕೇನೆ ಈ ರೂಮ್ ಹೋಗ್ಬೇಡಿ ಅಂತ ಹೆದರ್ಸಿದ್ದಾರೆ. ನಮ್ಮಪ್ಪನೋ ಹಳೆದೆಲ್ಲ ನಂಬ್ತಾರೆ, ಜೊತೆಗೆ ನಮ್ಮಮ್ಮನ ಒಗ್ಗರಣೆ ಬೇರೆ. ಹೇಗೋ ಇದು ಒಳ್ಳೆ ಟೈಮು ಅಂತ ಅನಿಸ್ತಾ ಇದೆ ನನಗೆ. ಹೋಗಿ ಇವತ್ತು ಡೋರ್ ತೆಗೆದು ಬಿಡದೆ, ನನಗೇನೇನ್ ಬೇಕೋ ಎಲ್ಲ ಬಾಚ್ಕೊಂಡ್ಬಿಡದೆ. ಸಿಗ್ಲಿ ಸಿಗ್ಲಿ ಅಲ್ಲಿ ಏನಾದ್ರು. ನಾನು ವಜ್ರನೋ ತಗೊಂಡೋಗಿ ನಮ್ಮಪ್ಪಂಗೆ ಕೊಡ್ತೀನಿ. ನಮ್ಮಪ್ಪ ಫುಲ್ ದಿಲ್ ಖುಷ್ ಆಗೋಗ್ಬಿಡ್ಬೇಕು. ಅರೆ ಅರೆ ಅರೆ, ಏನಿದು ಇಷ್ಟು ದೊಡ್ಡ ಡೋರು? ಇದೊಂಥರ ವಿಚಿತ್ರವಾಗಿದೆಯಲ್ಲ ಈ ಡೋರು. ಅಪ್ಪ ಹೇಳಿದ್ದು ಇದೇ ರೂಮ್ಗೆ ಅಂತ ಅನ್ಸುತ್ತೆ. ಈ ಡೋರ್ ಓಪನ್ ಮಾಡಬಾರ್ದು ಅಂತ ಹೇಳಿದ್ದು. ಅದೇನೇ ಆಗ್ಲಿ ಡೋರ್ ಓಪನ್ ಮಾಡೋಣ. ಇದೇನಿದು ಲಾಕ್ ಆಗಿರೋ ಹಾಗಿದೆ? ಇದನ್ನ ಹೇಗಪ್ಪ ತೆಗೆಯೋದು? ಹೇಗಪ್ಪ ಇದು? ಯಾರಾದ್ರೂ ಇದ್ದೀರಾ ಮನೇಲಿ? ಛೇ, ಯಾರು ಬಂದ್ರು? ಬೆಲ್ ಬೇರೆ ಮಾಡ್ತಿದ್ದಾರೆ, ಕೂಗ್ತಾ ಇದಾರೆ ಬೇರೆ. ಇವಾಗ ಯಾರಾದ್ರೂ ಅಪ್ಪನೋ ಅಮ್ಮನೋ ಹೊರಗಡೆ ಹೋದ್ರೆ ಆಮೇಲೆ ನನ್ನನ್ನು ಹುಡ್ಕಾಡ್ತಾರೆ. ನಾನು ಇಲ್ಲಿರೋದು ಗೊತ್ತಾದ್ರೆ ನಾನು ಈ ರೂಮ್ ಬಾಗ್ಲು ತೆಗೆಯೋದಕ್ಕೆ ಆಗೋದೇ ಇಲ್ಲ. ಛೇ, ಏನ್ ಟೈಮ್ ಅಪ್ಪ ಇದು? ಹೋಗಿ ನೋಡೋಣ ನಾನೇ. ಯಾರು ನೀವು? ಯಾರಂತ ಗೊತ್ತಾಗ್ಲಿಲ್ಲ ಆಂಟಿ. ನೀವು ಯಾರು ಬೇಕಿತ್ತು ನಿಮ್ಗೆ? <laughs> ನನ್ನ ಹೆಸ್ರಾ? ನನ್ನ ಹೆಸರು ಆಶಾ ಅಂತಪ್ಪ. ಇಲ್ಲೇ ನಿಮ್ಮ ಮನೆ ಪಕ್ಕದ ರೋಡಲ್ಲಿ ಇರೋದು ನಾನು. ಯಾರೋ ಈ ಮನೆಗೆ ಹೊಸದಾಗಿ ಬಂದಿದ್ದಾರೆ ಅಂತ ಗೊತ್ತಾಯ್ತು, ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನೀವೇನ ಬಂದಿರೋದು? ಹಾ ಆಂಟಿ, ನಾನು ನಮ್ಮ ಅಪ್ಪ ಅಮ್ಮ ಮೂರು ಜನ ಬಂದಿದ್ದೀವಿ. ಹೋ, ಓಕೆ. ನಿಮ್ಮ ಅಪ್ಪ ಅಮ್ಮ ಎಲ್ಲಿದ್ದಾರೆ? ಅಪ್ಪ ಅಮ್ಮ ಒಳಗಡೆ ಇದ್ದಾರೆ ಆಂಟಿ. ಯಾಕಂಟಿ? ಏನಿಲ್ಲ, ನಿಮ್ಮ ಅಪ್ಪ ಅಮ್ಮನ ಪರಿಚಯ ಮಾಡ್ಕೋಬೇಕಿತ್ತು.
ಛೀ, ಈ ಅಮ್ಮನ್ ಬೇರೆ ಇದೇ ಟೈಮ್ಗೆ ಬರ್ಬೇಕಾ? ಇದೇ ಟೈಮ್ಗೆ ಪರಿಚಯ ಮಾಡ್ಕೋಬೇಕಾ ನಮ್ಮ ಮಮ್ಮಿ ಡ್ಯಾಡಿನ? ಈ ಅಮ್ಮಂಗೆ ಹೊತ್ತು ಗೊತ್ತಿಲ್ವಾ? ಯೋ ಯಮೋ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊ ನೀನು. ನಾನು ಇಂಪಾರ್ಟೆಂಟ್ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಬಂದೆಲ್ಲ ಹಾಳು ಮಾಡ್ಬಿಟ್ಟಿಲ್ಲ. ಪುಟ್ಟಿ, ಏನು ಯೋಚನೆ ಮಾಡ್ತಿದ್ಯಾ? ನಿಮ್ಮ ಪೇರೆಂಟ್ಸ್ನ ಪರಿಚಯ ಮಾಡ್ಕೊಡ್ತೀಯಾ? ಹಾ ಸರಿ ಆಂಟಿ, ಬನ್ನಿ ಬನ್ನಿ, ಒಳಗಡೆ ಬನ್ನಿ, ಒಳಗಡೆ ಇದ್ದಾರೆ. ಹಾ, ಅಂದಾಗೆ ನಿನ್ನ ಹೆಸರು? ನನ್ನ ಹೆಸರು ಸಂಜನಾ ಅಂತ. ಓಕೆ ಸಂಜನಾ, ನಡಿ ಒಳಗಡೆ.
ರವಿ, ಈ ಸತಿ ನಾನೇ ವಿನ್ ಆಗೋದು ನೋಡ್ತಾ ಇರು.
ಮದನ್, ಚಾನ್ಸ್ ಇಲ್ಲ ಕಣೋ. ನಾನಂತೂ ನನ್ನ ಪಾನ್ನ ಬಿಟ್ಟು ಕೊಡೋದೇ ಇಲ್ಲ ನೋಡು. ರಾಣಿನ ಈ ಸತಿ ನಾನೇ ಗೆಲ್ಲೋದು.
ಆಯ್ತು ಕೊಡೋ, ನೋಡೋಣ. ನಂದು ಬ್ಲ್ಯಾಕ್ ಪಾನು, ನಿಂದು ವೈಟ್ ಪಾನ್.
ಹ್ಮ್ ಆಯ್ತು.
ಲಕ್ಷ್ಮಿ ಅವರೇ, ಇವ್ರು ಆಟ ಆಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಬನ್ನಿ, ನೀವು ಸ್ವಲ್ಪ ರೆಸ್ಟ್ ಮಾಡಿ ಬನ್ನಿ, ಡ್ರೆಸ್ ಚೇಂಜ್ ಮಾಡಿ, ನಂದೇ ಕೊಡ್ತೀನಿ ಬನ್ನಿ. ಅಯ್ಯೋ ಪರವಾಗಿಲ್ಲ ಬಿಡಿ, ಹೀಗೆ ಇರ್ತೀನಿ. ಅಯ್ಯೋ ಯಾಕೆ ಲಕ್ಷ್ಮಿ ಅವರೇ ಇಷ್ಟೊಂದು ಸಂಕೋಚ ನಿಮಗೆ? ನೋಡಿ ರವಿ ಅಣ್ಣ ನಮ್ಮ ಯಜಮಾನ್ರು ಡ್ರೆಸ್ ಹಾಕೊಂಡಿದ್ದಾಯ್ತಪ್ಪ. ಅವ್ರು ಇವಾಗ ಈ ಶೆಕೆಲಿ ಎಷ್ಟು ಫ್ರೀ ಆಗಿದ್ದಾರೆ ನೋಡಿ. ನೀವು ಅಷ್ಟೇನಪ್ಪ, ಈ ಶೆಕೆನಲ್ಲಿ ಇಷ್ಟು ದಪ್ಪ ಸೀರೆ ಉಟ್ಕೊಂಡು ಅದು ಹೇಗಿರ್ತೀರೋ ಅಪ್ಪ. ನನ್ನ ಕೈಲೂ ಆಗ್ತಾ ಇಲ್ಲ, ನಾನು ಕೂಡ ಡ್ರೆಸ್ ಚೇಂಜ್ ಮಾಡಬೇಕು. ಬನ್ನಿ ಹೋಗೋಣ. ನಂದೊಂದು ಸಿಂಪಲ್ ಆಗಿರೋ ಸ್ಯಾರಿ ಕೊಡ್ತೀನಿ, ಅದನ್ನ ಹಾಕೊಳ್ಳಿ, ಆರಾಮಾಗಿರ್ಬೋದು. ಇಲ್ಲಿ ಬಿಡಿ, ಪರವಾಗಿಲ್ಲ, ನಿಮ್ಗೆ ಯಾಕೆ ತೊಂದರೆ? ತೊಂದರೆಗಿಂದ್ರೆ ಏನಿಲ್ಲ, ಬನ್ನಿ ಲಕ್ಷ್ಮಿ ಅವರೇ. ಅಪರೂಪಕ್ಕೆ ಇಷ್ಟು ದೂರ ಬಂದಿದ್ದೀರಾ ನಮ್ಮ ಮನೆಗೆ. ಹಿಂಗ್ ಬಂದು ಹಿಂಗೆ ಹೋಗೋದಕ್ಕೆ ನಾವು ಬಿಟ್ಬಿಡ್ತೀವಾ? ನಾವು ಕೂಡ ಮನೇಲಿ ಇನ್ನು ಎಷ್ಟು ಜನ ಇದೀವಿ ಹೇಳಿ? ಇರೋದೇ ಮೂರ್ ಜನ. ಮೂರ್ ಜನಕ್ಕೆ ಬೋರ್ ಆಗುತ್ತೆ. ಅದು ಅಲ್ಲದೆ ನಾವು ಇವತ್ತೇ ಬಂದಿರೋದು ಈ ಮನೆಗೆ, ನೀವು ನಮ್ಮನೆ ಗೆಸ್ಟ್. ಗೃಹ ಪ್ರವೇಶಕ್ಕೆ ಬಂದಿರೋರೆಲ್ಲ ಇಲ್ಲಿಲ್ಲ ಹತ್ರದವ್ರು ಬಂದಿದ್ರು, ರಿಲೇಟಿವ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ. ನೀವೇ ತುಂಬಾ ದೂರದಿಂದ ಬಂದಿರೋದು. ಆಲೇ ಕತ್ಲಾಯ್ತಾ ಬಂತು, ಇಷ್ಟೊತ್ತಿಗೆ ನಿಮ್ಮನ್ನ ಹೇಗೆ ಕಳಿಸ್ಕೊಡೋದು ಹೇಳಿ? ಕತ್ಲಲ್ಲಿ ಕಳ್ಸೋದಕ್ಕೆ ನಮಗೂ ಕೂಡ ಏನೋ ಒಂಥರ ಮನ್ಸಿಗೆ ಸಮಾಧಾನ ಅನ್ಸೋದಿಲ್ಲ ಅಲ್ವೇನ್ರಿ?
ಹಾ ಲಕ್ಷ್ಮಿ ಅವರೇ, ಇವತ್ತು ಇರ್ಬೋದಲ್ಲ, ನಾಳೆ ಹೋದ್ರಾಯ್ತು. ಏನ್ ರವಿ?
ಮದನ್, ಹಾಗಲ್ಲ, ಅಮ್ಮಂಗೆ ಎಷ್ಟೊತ್ತಾದ್ರೂ ಬರ್ತೀವಿ ನೈಟು ಅಂತ ಹೇಳಿದ್ವಿ.
ಅಮ್ಮಂಗ್ ತಾನೇ ಫೋನ್ ಮಾಡಿ ಹೇಳಿದ್ರಾಯ್ತು ಇವತ್ತು ಬರೋದಿಲ್ಲ ಅಂತ. ನೋಡಪ್ಪ, ರಾತ್ರಿ ಆಗಿದೆ, ಇಷ್ಟೊತ್ತಲ್ಲಿ ನಾನು ನನ್ನ ಫ್ರೆಂಡ್ನ ಕಳಿಸ್ಕೊಡೋದಿಲ್ಲ ಅಂದ್ರೆ ಕಳಿಸ್ಕೊಡೋದಿಲ್ಲ. ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಮ್ಮ ಮನೆಗೆ ಬಂದು ಹಿಂಗಾಯ್ತಪ್ಪ ಅನ್ನೋ ಥರ ಆಗ್ಬಿಡುತ್ತೆ. ನಮಗೂ ಅಷ್ಟೇ ಅದೊಂಥರ ಗಿಲ್ಟ್ ಫೀಲ್ ಆಗುತ್ತೆ. ನೋಡಪ್ಪ ರವಿ, ಇವತ್ತು ನೀನು ನನ್ನ ಜೊತೆನೇ ಇರಬೇಕು. ಎಷ್ಟು ಹಳೆ ಫ್ರೆಂಡ್ಸು ನಾವಿಬ್ರು. ನೀನ್ ನೋಡಿದ್ರೆ ಇರೋದೇ ಇಲ್ಲ ಅಂತ ಹೇಳ್ತೀಯಲ್ಲ. ಇಷ್ಟೆಲ್ಲ ಮಾತಾಡೋದಿದೆ ನಿನ್ ಜೊತೆ, ಇಷ್ಟೊಂದೆಲ್ಲ ಕಾಲ ಕಳಿಬೇಕು ಅನ್ಕೊಂಡಿದೀನಿ. ನೋಡ್ಕೊಂಡ್ರೆ ಒಂದ್ ರಾತ್ರಿ ಸಾಕಾಗೋದೇ ಇಲ್ಲ, ಅಷ್ಟು ಮಾತಾಡೋದಿದೆ ನಿನ್ನ ಹತ್ರ. ನೀನ್ ನೋಡಿದ್ರೆ ಹೋಗ್ತೀನಿ ಹೋಗ್ತೀನಿ ಅಂತ ತುದಿಗಾಲ ನಿಂತಿದ್ಯಪ್ಪ. ನೋಡಿ ಲಕ್ಷ್ಮಿ ಅವರೇ, ನೀವಾದ್ರೂ ಒಂದ್ ಮಾತು ಹೇಳಿ ಅವನಿಗೆ.
ಅದು ನಂದೇನಿಲ್ಲ, ಅವ್ರು ಹೇಗೆ ಹೇಳ್ತಾರೋ ಹಾಗೆ. ಏನ್ರಿ, ಏನು ಮಾಡೋಣ?
ಏನು ಮಾಡೋದು ಲಕ್ಷ್ಮಿ, ನನಗೂ ಗೊತ್ತಾಗ್ತಾ ಇಲ್ಲ. ನನ್ನ ಫ್ರೆಂಡ್ ಬೇರೆ ಬಿಡ್ತಾ ಇಲ್ಲ ಇವನು. ನಾವಿಬ್ರು ತುಂಬಾ ಹಳೆ ಫ್ರೆಂಡ್ಸ್ ಬೇರೆ. ಏನು ಮಾಡೋಣ, ಇವತ್ತೊಂದಿನ ಇರೋಣವಾ?
ನಂದೇನಿಲ್ಲಪ್ಪ, ನಿಮ್ಮಿಷ್ಟ.
ಆ, ಮತ್ತೆ ಅಮ್ಮಂಗೆ ಫೋನ್ ಮಾಡಿ ಹೇಳ್ಬಿಡು, ತುಂಬ ಲೇಟ್ ಆಗಿದೆ ಅಮ್ಮ, ಇವತ್ತೊಂದಿನ ಇರ್ತೀವಿ ಅಂತ.
ಹಾಂ ಹೇಳ್ತೀನಿ ಬಿಡಿ, ಹೇಳ್ತೀನಿ. ಹಾಗಿದ್ರೆ ಅತ್ತೆಯವ್ರೇನು ಗಾಬರಿ ಆಗೋದಿಲ್ಲ. ನೈಟ್ ಹೊತ್ತು ಜರ್ನಿ ಮಾಡ್ತೀವಂದ್ರೆ ಅವ್ರು ಗಾಬರಿ ಆಗ್ತಾರೆ. ಇಲ್ಲೇ ಉಳ್ಕೋತೀವಂದ್ರೆ ಏನು ತೊಂದರೆ ಇಲ್ಲ ಅನ್ಸುತ್ತೆ. ಬೆಳಗ್ಗೆ ಬೇಗ ಹೋದ್ರಾಯ್ತು.
ಹಬ್ಬ, ನನಗೆ ಇವಾಗ ಸಮಾಧಾನ ಆಯ್ತು ಕಣ ರವಿ. ನನ್ ಜೊತೆಗಿರ್ತೀನಿ ಅಂದ್ಯಲ್ಲ, ಅಷ್ಟು ಸಾಕು ನನಗೆ.
<laughs> ನೀನು ಇಷ್ಟೊಂದು ಬಲವಂತ ಮಾಡ್ತಿದ್ಯಾ, ಇದ್ದೇ ಹೋಗ್ತೀನೇನೋ. ಆಯ್ತು ಬಿಡು, ಇವತ್ತೊಂದಿನ ತಾನೇ ಇರ್ತೀನಿ. ಆದ್ರೆ ನೋಡಪ್ಪ, ನಾನು ಬೆಳಿಗ್ಗೆ ಬೇಗ ಹೊರಡಬೇಕು, ಆಫೀಸ್ ಬೇರೆ ಇದೆ.
ಆಯ್ತು ಹೇಳೋ, ಏನೊಂದಿನ ರಜಾ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಆಫೀಸ್ಗೆ? ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೋದಪ್ಪ ನಿಧಾನಕ್ಕೆ.
ಇಲ್ಲ ಇಲ್ಲ, ಬೆಳಿಗ್ಗೆ ಬೇಗ ಹೊರಡ್ತೀವಿ. ಹಾಂ.
ಹ್ಮ್ ಸರಿನಪ್ಪ, ಆಯ್ತು, ನಿನ್ನಿಷ್ಟ.
ಈ ನನ್ನ ಮಗಳು ಎಲ್ಲೋದ್ಲು ರೀ? ನಾವೆಲ್ಲರೂ ಇಲ್ಲೇ ಇದೀವಿ, ಸಂಜನಾ ಮಾತ್ರ ಇಲ್ಲಿ ಕಾಣಿಸ್ತಿಲ್ವಲ್ಲ?
ಅವಳೆಲ್ಲ ರೂಮಲ್ಲಿ ಇರ್ಬೇಕು.
ಏನೋ ಅಪ್ಪ, ನಾನು ಹೋಗಿ ನೋಡಿಲ್ಲ, ರೂಮಲ್ಲಿ ಇದ್ರೂ ಇರ್ಬೋದು. ಲಕ್ಷ್ಮಿ ಅವರೇ ಬನ್ನಿ, ನೀವು ಬಟ್ಟೆ ಚೇಂಜ್ ಮಾಡ್ಕೊಳ್ಳಿ ಬನ್ನಿ. ಹಾ ಹಾ ಅಮ್ಮ, ಇವ್ರು ಯಾರೋ ಬಂದಿದ್ದಾರೆ ನೋಡಮ್ಮ, ನಿಮ್ಮ ನುಡಿಕೊಂಡು. ನಮ್ಮ ನುಡಿಕೊಂಡ? ಯಾರು ನೀವು? ಆ, ನಿಮ್ಮನ್ನ ನಾವು ಇದೇ ಮೊದಲನೇ ಬಾರಿ ನೋಡ್ತಿರೋದು. ಸಾರಿ, ಯಾರು ಅಂತ ಗೊತ್ತಾಗ್ಲಿಲ್ಲ. <laughs> ಗೊತ್ತಾಗಿಲ್ಲ ಬಿಡಿ, ನನಗೂ ಕೂಡ ನೀವು ಪರಿಚಯ ಇಲ್ಲ, ನಿಮಗೂ ಕೂಡ ನಾವು ಪರಿಚಯ ಇಲ್ಲ. ನನ್ನ ಹೆಸರು ಆಶಾ ಅಂತ, ಇಲ್ಲೇ ನಿಮ್ಮ ಪಕ್ಕದ ರೋಡಲ್ಲಿ ಇರೋದು. ಈ ಬಂಗ್ಲೆಗೆ ಯಾರೋ ಹೊಸದಾಗಿ ಬಂದಿದ್ದಾರೆ ಅಂತ ಹೇಳಿದ್ರು, ಅದಕ್ಕೆ ನೋಡ್ಕೊಂಡು ಹೋಗೋಣ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಓ ಹೌದಾ? ಆ ಹಾ, ನಾವೇ ಹೊಸದಾಗಿ ಬಂದಿರೋದು. ಅಲ್ಲ, ಈ ಬಂಗ್ಲೆ ಮೇಲೆ ತುಂಬಾ ಹಳೆ ಕಾಲದ ಮೂಢನಂಬಿಕೆ ಇದೆ, ದೆವ್ವ ಪಿಶಾಚಿ ಇದೆಲ್ಲ ಇದೆ ಅಂತ. ನಿಮ್ಗೆ ಅದ್ರ ಬಗ್ಗೆ ಏನ್ ಅನ್ಸುತ್ತೆ? <laughs> ಏನು ದೆವ್ವ ಪಿಶಾಚಿನ? ನೋ ಚಾನ್ಸ್, ನಾವದೆಲ್ಲ ನಂಬೋದೇ ಇಲ್ಲ. ನಮ್ಗೆ ಅದ್ರ ಬಗ್ಗೆ ಎಲ್ಲ ಸ್ವಲ್ಪನೂ ನಂಬಿಕೆ ಇಲ್ಲ. ನಾವು ತುಂಬಾ ಬೋಲ್ಡ್ ಆಗಿರ್ತೀವಪ್ಪ. ನಮ್ಗೆ ಆ ಥರದ್ದು ಯಾವ್ದು ಎಕ್ಸ್ಪೀರಿಯನ್ಸ್ ಕೂಡ ಈ ಮನೇಲಿ ಆಗಿಲ್ಲ. ಹಂಗಾಗಿ ನಾವು ಆರಾಮಾಗಿರ್ಬೋದು ಇಲ್ಲಿ. ನೋಡಿ, ನಾವು ಬೆಳಗ್ಗೆಯಿಂದ ಆರಾಮಾಗಿ ಇದೀವಿ.
ಹಾ ಹಾ ಆಶಾ ಅವ್ರೆ, ಏನ್ ತೊಂದ್ರೆ ಇಲ್ಲ, ಆರಾಮಾಗಿದೀವಲ್ಲ. ತುಂಬಾ ಕಂಫರ್ಟಬಲ್ ಆಗಿದೆ ಈ ಮನೆ. ಒಂದಲ್ಲ ಎರಡಲ್ಲ, ಇಪ್ಪತ್ತೈದು ಕೋಟಿ ಕೊಟ್ಟಿದ್ದೀನಿ ಮನೆಗೆ ನಾನು. ನೀವು ನೋಡಿದ್ರೆ ಏನೇನೋ ಹೇಳ್ತಿದ್ದೀರಲ್ಲ.
ಅದು ಹಾಗಲ್ಲ, ಜನಗಳು ಮಾತಾಡೋದನ್ನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಅಯ್ಯೋ ಆಶಾ ಅವ್ರೆ, ಜನಗಳು ಸಾವಿರ ಮಾತಾಡ್ತಾರೆ. ಅದು ಅಲ್ಲದೆ ಈ ಬಂಗ್ಲೆನ ಯಾರು ತಗೋಬಾರ್ದು ಅನ್ನೋ ಕಾರಣಕ್ಕೆ ಮಾತಾಡ್ತಿರ್ಬೋದು. ನಾವದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಲ್ಲಪ್ಪ. ದುಡ್ಡಿದೆ, ಕಷ್ಟಪಟ್ಟು ದುಡ್ದಿದೀವಿ, ತಗೊಂಡಿದೀವಿ, ಆರಾಮಾಗಿರ್ತೀವಿ. ನಾಳೆ ದಿನ ನಮ್ಮ ಮಕ್ಳು ಆರಾಮಾಗಿರ್ತಾರೆ. ಈಗಲೇ ಇಪ್ಪತ್ತೈದು ಕೋಟಿ ಅಂತ ಅಂದ್ರೆ ನಮ್ಮ ಮಕ್ಳು ನಮ್ಮ ಮೊಮ್ಮಕ್ಳು ಕಾಲಕ್ಕೆ ಎಷ್ಟು ಬೆಲೆ ಬಾಳ್ಬೇಡ ಈ ಬಂಗ್ಲೆ. ಹ್ಮ್ ಯೋಚನೆ ಮಾಡಿದೀರಾ? ಅದಕ್ಕೇನೆ ಜನಗಳು ಈ ರೀತಿ ಎಲ್ಲ ಮಾತಾಡ್ತಾರೆ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ಏನಂತೀಯಪ್ಪ ರವಿ?
ಆಶಾ ಅವರೇ, ಕೆಲವೊಂದನ್ನ ನಾವು ನಂಬೇಕಾಗುತ್ತೆ, ಆದ್ರೆ ಎಲ್ಲನೂ ನಂಬೇಕು ಅಂತ ಏನಿಲ್ಲ. ಕೆಲವರು ಈ ಬಂಗ್ಲೆ ತಗೋಬಾರ್ದು ಅನ್ನೋ ಕಾರಣಕ್ಕೂ ಸುಳ್ಳು ಹೇಳಿರ್ಬೋದು. ಹಾಗಂತ ಈ ದೆವ್ವ ಪೀಡೆ ಪಿಶಾಚಿಗಳು ಇಲ್ಲ ಅಂತ ನಾನು ಹೇಳೋದಿಲ್ಲ, ಅವುಗಳು ಇದಾವೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಎಕ್ಸ್ಪೀರಿಯನ್ಸೇ ಆಗಿದೆ ಅಲ್ವಾ ಲಕ್ಷ್ಮಿ?
ಹಾ ಹಾ, ಅದನ್ನ ನಾವು ಜೀವಮಾನದಲ್ಲಿ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ನಾನಂತೂ ಬದುಕಿ ಬಂದಿರೋದೇ ಹೆಚ್ಚು. ಓ ಮೈ ಗಾಡ್, ಹೌದಾ ಲಕ್ಷ್ಮಿ ಅವರೇ, ನಿಜನಾ? ಹಾ ಹೌದು, ಅದೊಂದು ದೊಡ್ಡ ಕತೆ ಬಿಡಿ. ಅದು ನೆನ್ಸ್ಕೊಂಡ್ರೇನೆ ನನಗೆ ತುಂಬ ಭಯ ಆಗುತ್ತೆ. ಅಬ್ಬಾ, ನನ್ನ ನಾದ್ನಿ ಇರೋದಕ್ಕೆ ನಾನು ಬದುಕಿದ್ದೀನಿ. ಆ ದೇವರೇ ನನ್ನನ್ನು ಕಾಪಾಡಿದ್ದು. ಏನೋಪ್ಪ, ನಮ್ಮ ಜೀವನದಲ್ಲಂತೂ ಆ ಥರ ಯಾವುದೇ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಹಂಗಾಗಿ ನಂಬಿಕೆ ಇಲ್ಲ ನೋಡಿ. ಹಾ, ಎಕ್ಸ್ಪೀರಿಯನ್ಸ್ ಆದಮೇಲೆ ಪ್ರತಿಯೊಬ್ಬ ಮನುಷ್ಯಂಗೂ ನಂಬಿಕೆ ಅನ್ನೋದು ಬರೋದು. <laughs> ಎಕ್ಸ್ಪೀರಿಯನ್ಸ್ ಆಗ್ದೇನೆ ಯಾರೋ ಏನೋ ಹೇಳಿದ್ರು ಅಂತ ಯಾರೂ ಕೇಳೋದಿಲ್ಲ ಬಿಡಿ.
ಹ್ಮ್ ಅದೇನೋ ನಿಜಾನೇ. ಸದ್ಯಕ್ಕೆ ಎಕ್ಸ್ಪೀರಿಯನ್ಸ್ ಇಲ್ವಲ್ಲ, ಹಂಗಾಗಿ ನಂಬಿಕೆ ಇಲ್ಲ ಬಿಡಿ. ನಾವಿವಾಗ ನಮ್ಮ ಬಂಗ್ಲೆನಲ್ಲಿ ಆರಾಮಾಗಿದ್ದೀವಿ. ನಾನೇ ರಾಜ, ನನ್ನ ಹೆಂಡ್ತಿನೇ ರಾಣಿ, <laughs> ನನ್ ಮಗಳೇ ಯುವರಾಣಿ.
ಇವ್ರೇನಪ್ಪ, ನನಗೆ ಇಂಪಾರ್ಟೆಂಟ್ ಕೆಲಸ ಇರುವಾಗಲೇ ಬಂದು ನನ್ನ ಮೂಡೆಲ್ಲ ಹಾಳು ಮಾಡ್ತಿದ್ದಾರೆ. ಏನು ಮಾಡಲಿ, ಇವ್ರು ಹೀಗೆ ಮಾತಾಡ್ತಿರ್ಲಿ, ಹೋಗಿ ನೋಡ್ಲಾ? ಹ್ಞೂ, ಈ ಟೈಮ್ ಬಿಟ್ಟರೆ ನನಗೆ ಮತ್ತೆ ನಂಗೆ ಈ ಚಾನ್ಸೇ ಸಿಗೋದಿಲ್ಲ. ಹೋಗಿ ನೋಡ್ತೀನಿ, ಆ ರೂಮಲ್ಲಿ ಏನಿದೆ ಅಂತ ನಾನು ನೋಡಲೇಬೇಕು. ಹಾಂ, ಇರ್ಲಿ ಬಿಡಿ ಆಶಾ ಅವರೇ, ನಮ್ಮ ಮನೆಗೆ ಬಂದಿದ್ದೀರಾ, ಬನ್ನಿ ಕುತ್ಕೊಳ್ಳಿ. ಕಾಫಿ ಕುಡಿತೀರಾ, ಟೀ ಕುಡಿತೀರಾ? ಇಲ್ಲ ಇಲ್ಲ, ನನಗೇನು ಬೇಡ ಬಿಡಿ, ಹೀಗೆ ಪರಿಚಯ ಮಾಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೆ. ಇರ್ಲಿ ಇರ್ಲಿ, ಕುತ್ಕೊಳ್ಳಿ ಕುತ್ಕೊಳ್ಳಿ.